ಹಾಗೂ ಇಲ್ಲಿ ಬಂದಿರುವಂತಹ ಗ್ರಾಹಕರು ಏನ್ ಹೇಳ್ತಾರೆ ಕೇಳ್ತಾ ಹೋಗೋಣ ಬನ್ನಿ. ಅದ್ರ ರೇಟ್ ಜಾಸ್ತಿ ಆಗ್ತಾ ಇದಾವೆ, ತಮ್ಗೆ ಗೊತ್ತಿದೆ. ಹಾಲಿನ ರೇಟು, ಗ್ಯಾಸ್ ರೇಟು ಒಂದಾದ್ಮೇಲೆ ಒಂದ್ ರೇಟ್ ಜಾಸ್ತಿ ಆಗ್ತಾ ಇದೆ. ಎಷ್ಟ್ರ ಮಟ್ಟಿಗೆ ತಮ್ಗೆ ಹೊಡೆತ ಬಿದ್ದಿದೆ?
ನಮ್ಮದು ಮೇಡಮ್ನೇ ಕೇಳ್ಬೇಕು, ಯಾಕಂದ್ರೆ
ಮೇಡಮ್ ಅನ್ನ ಕೇಳ್ತೀನಿ, ಆದ್ರೆ ಮೇಡಮ್ ಖರ್ಚು ಮಾಡೋದಕ್ಕೆ ಸರ್ ಜೋಬಿಂದಾನೇ ದುಡ್ಡು ಹೋಗೋದಲ್ವಾ?
ಅಲ್ಲೇ ಹೋಗ್ಬಿಡ್ತದೆ. ಅದಕ್ಕೆ ಅಲ್ಲೇ ATM ದುಡ್ಡು ಅಲ್ಲೇ ಹೋಗ್ಬಿಡ್ತದೆ. ಅದಕ್ಕೆ
ಅಂದ್ರೆ ಸರ್ ಅಕೌಂಟ್ ಇಂದ ಡೈರೆಕ್ಟ್ ಮೇಡಮ್ ಅಕೌಂಟ್ ಹೋಗುತ್ತೆ ಅಂತ.
ಹೋಗ್ತದೆ.
ಇದಕ್ಕೆ ಅಂದ್ರೆ ನಿಮ್ಮ ಮನೆ ಹೋಮ್ ಮಿನಿಸ್ಟರ್ ಅವರೇ.
ಹೌದು.
ಸರ್ ಹತ್ರ ಏನಿಲ್ಲ, ದುಡಿಯೋದ್ ಮಾತ್ರ ಸರ್, ಮೇಡಮ್.
ಇಲ್ಲ ಇಲ್ಲ, ರಿಟೈರ್ಡ್ ಆಗ್ಬಿಟ್ಟೆ, ex army retired, bank retired.
ನಮ್ ಜೊತೆ ಆರ್ಮಿ ರಿಟೈರ್ಡ್ ಪರ್ಸನ್ ಇದಾರೆ, ತುಂಬಾ ಖುಷಿ ಆಯ್ತು ಸರ್. ಸೊ ಹಂಗಿದ್ರೆ ಇನ್ನೊಂದ್ ನಾಲ್ಕು ಪ್ರಶ್ನೆ ಜಾಸ್ತಿನೇ ಕೇಳ್ತೇನೆ ನಿಮ್ಗೆ. ಸದ್ಯಕ್ಕೆ ಯುದ್ಧ ಆಗ್ತಾ ಇದೆ, ನಿನ್ನೆ ಅಷ್ಟೇ ಒಂದು ವಿರಾಮದ ಬಗ್ಗೆ ಒಂದಷ್ಟು ಚರ್ಚೆಗಳು ಇವೆಲ್ಲ ನಡೀತಾ ಇದಾವೆ, ಏನ್ ಹೇಳ್ತೀರಾ?
ಏನಿಲ್ಲ ಮೇಡಮ್, ಅದು ನಮ್ದಾದ ಇದ್ರೆ ಅವ್ರಿಗೂ ನಮ್ಮಂತ ಎಕನಾಮಿಕ್ ಕಡಿಮೆನೆ. ಯಾಕಂದ್ರೆ ಪಾಕಿಸ್ತಾನ ಹತ್ರ ನಮ್ಮ ಹತ್ರ ಎಕನಾಮಿಕ್ ಕಡಿಮೆನೆ. ನಾವು 71ನಲ್ಲಿ ಹತ್ರನ ಮಾಡಿದ್ರು, 4 ದಿವಸ ಅವ್ರನ್ನ ಇಲ್ದಿಲ್ದು ಇದು ಮಾಡಿದ್ರು. ಇವಾಗ ಏನು ಟ್ರಂಪ್ ಇದ್ದಾರೆ, ನಾವು ಸಮಾಧಾನ ಹೋಗೋಣ ಅಂತ. ಅದೇ
ಅದ್ ಸರಿ ಅಂತ ಅನ್ಸುತ್ತೆ ಸರ್?
ನನಗೆ ಸರಿ ಅಂತ ಅನ್ಸಿಲ್ಲ ಮೇಡಮ್.
ಅನ್ಸಿಲ್ಲ.
ಹೌದು,
ಓಕೆ ಸರ್.
ಏನೋ ಎವ್ರಿ ಟೈಮ್ ಈ ಥರ ಮಾಡ್ಕೊಂಡಿದ್ರೆ ನಮಗೂ ಅದು ಸರಿ ಅಂತ ಅನ್ಸಿಲ್ಲ.
ಈಗ ಸದ್ಯಕ್ಕೆ ಬೆಂಗಳೂರಿನಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ, ರಸ್ತೆದಾಗಿರ್ಬೋದು, ಇನ್ನಿತರ ಸಮಸ್ಯೆಗಳು. ಆ ಎಲ್ಲ ಸಮಸ್ಯೆ ಬಗ್ಗೆ ಏನ್ ಹೇಳ್ತೀರಾ?
ಆಮೇಲೆ ಸ್ವಲ್ಪ ಇದೇ ಮೇಡಮ್, ಯಾಕಂದ್ರೆ ಯಾವ ಗೌರ್ಮೆಂಟ್ ಬಂದ್ರೂ ಅಷ್ಟೇನೆ. ಯಾಕಂದ್ರೆ ಒಂದು 10 ರೂಪಾಯಿ ಕೆಲಸ ಮಾಡಿ 90 ರೂಪಾಯಿ 90 ರೂಪಾಯಿ ಇದನ್ನಲ್ಲಿ ಪಾಕೆಟ್ನಲ್ಲಿ ಹಾಕ್ತಾರೆ.
ಬನ್ನಿ ಮೇಡಮ್, ಇಲ್ಲಿ
ಅದಾಗಿ ಗೌರ್ಮೆಂಟು ಚೆನ್ನಾಗಿರ್ಬೇಕು, ಕೆಲಸ ಮಾಡೋರು ಬರ್ಬೇಕು.
ಕೆಲಸ ಮಾಡೋರು ಬರ್ಬೇಕು. ಈಗಿರೋರು ಕೆಲಸ ಮಾಡ್ತಿಲ್ವಾ?
ಎಲ್ಲಿ ಮೇಡಮ್ ಅಷ್ಟು ಕೆಲಸ ಅಂದ್ರೆ ಯಾರೋ ಒಂದೆರಡು ಜನ MLAs ಕೆಲಸ ಮಾಡ್ತಾರೆ.
ಯಾಕೆ ಸರ್ ಹಂಗಂತೀರಾ?
ಹೌದು.
ಓಕೆ ಮೇಡಮ್ ಬನ್ನಿ. ಓಕೆ ಓಕೆ ಅಂತಿದ್ ಮೇಡಮ್ ಬನ್ನಿ ಇಲ್ಲಿ. ಫುಲ್ ಟ್ರಿಪ್ ಮಾಡ್ಕೊಂಡು ಮೇಡಮ್ ಜಾಲಿಯಾಗಿ ಸುತ್ತಾಡ್ಕೊಂಡು ಆರಾಮಾಗಿ ಬೆಂಗಳೂರು ಬಿಸಿಲಿಗೆ ಸಾಕಪ್ಪ ಅನ್ಕೊಂಡು ಅದ್ರ ಜೊತೆಗೆ ಸುತ್ತಾಡೋಕೆ ಅಂತ ಹೊರಗಡೆ ಬಂದಿದಾರೆ. ನಿಮ್ಮ ಹೆಸರು ಮೇಡಮ್?
ಮೇರಿ ವರ್ಜಿನ್ ಅಂತ.
ನನ್ಗೆ ಒಂದು ಪ್ರಶ್ನೆ ತುಂಬಾ ಖುಷಿ ಆಗೋದಂತಂದ್ರೆ, ಸರ್ ಹೇಳಿದ್ರು ಆರ್ಮಿ ರಿಟೈರ್ಡ್ ಪರ್ಸನ್ ಅಂತ ಹೇಳಿ. ಆರ್ಮಿ ರಿಟೈರ್ಡ್ ಪರ್ಸನ್ ಅವ್ರ ಹೆಂಡತಿಯಾಗಿ ನಿಮ್ಗೆ ಎಷ್ಟು ಹೆಮ್ಮೆ ಇದೆ? ಯಾಕಂತಂದ್ರೆ ಇವತ್ತು ನಾವು ನೋಡ್ತಾ ಇದೀವಿ ಗಡಿಯಲ್ಲಿ ಸೈನಿಕರು ಯಾವ ರೀತಿಯಾಗಿ ಹೋರಾಡ್ತಾ ಇದಾರೆ ಅಂತ ಹೇಳಿ.
ಹೌದು, ತುಂಬಾ ಹೆಮ್ಮೆನೆ. ಇವ್ರ ತರ ಎಲ್ಲ ಸಿಗ್ಬೇಕಾದ್ರೆ ಕಷ್ಟನೇ ಎಲ್ರಿಗೂ. ಅಲ್ಲಿ ಬಾರ್ಡರ್ ಅಲ್ಲಿ ಹೋಗ್ಬಿಟ್ಟು ಅವ್ರು ಕಷ್ಟ ಪಡೋದು ಅವ್ರವ್ರಿಗೇನೆ ಗೊತ್ತು. ಒಬ್ಬೊಬ್ರು ಹೇಳ್ತಾರೆ ಏನಕ್ಕೆ ಬಾರ್ಡರ್ ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ಬಿಡ್ತಾರೆ ಅಂತಾರೆ. ಮೊನ್ನೆ ಮೊನ್ನೆ ಒಂದು ನ್ಯೂಸ್ ನೋಡಿದೆ ನಾನು, ಅದಕ್ಕೆ ಅವ್ರಿಗೆ ಬೈತಾ ಇದ್ವಿ ನಾವು. ಈ ತರ ಹೋಗಿ ಅಲ್ಲಿ ಬಾರ್ಡರ್ ಅಲ್ಲಿ ಕೆಲಸ ಮಾಡೋರ್ಗೆನೆ ಗೊತ್ತು ಅದ್ರ ಬಗ್ಗೆ.
ಹೌದು.
ಸುಮ್ನೆ ಇಲ್ಲಿ ಕುತ್ಕೊಂಡ್ ಮಾತಾಡೋರ್ಗೆ ಏನು ಗೊತ್ತಾಗಲ್ಲ. ಅದಕ್ಕೆ ಸರಿ ಇವರೆಲ್ಲ ಏನ್ ಈ ತರ ಮಾತಾಡ್ತಾರೆ, ಬರೀ ಏನು ಟ್ರೂಪ್ಸ್ ಎಲ್ಲ ಕೊಟ್ಬಿಟ್ರೆ ಸಾಕ, ಅಲ್ಲೋಗಿ ಕಷ್ಟಪಟ್ಟು ಇದ್ ಮಾಡ್ಬೇಕು.
ಸರ್ ಇರಿ, ನೀವು ಮಾತಾಡಿ. ಬಿಡೋದಿಲ್ಲ ಮೇಡಮ್. ಈಗ ಏನಂತಂದ್ರೆ ಸಂಪೂರ್ಣವಾಗಿ ಬೆಲೆ ಏರಿಕೆ ಆಗಿದೆ. ಅದರಲ್ಲೂ ಸರ್ ಹೇಳಿದ್ರು ನಮ್ಮನೆ ಹೋಮ್ ಮಿನಿಸ್ಟರ್ ನೀವೇ ಅಂತ ಬೇರೆ ಹೇಳ್ಬಿಟ್ರು. ಸೊ ಹಂಗಾಗಿ ಹೋಮ್ ಮಿನಿಸ್ಟರ್ ಅಕೌಂಟ್ ಅಲ್ಲಿ ಜಾಸ್ತಿ ಉಳಿತಾ ಇದೆಯಾ?
ಅಕೌಂಟ್ ಅಲ್ಲಿ ಏನು ಬರಲ್ಲ, ಉಳಿತಾ ಅಲ್ಲ ಇಲ್ಲ ಮೇಡಮ್. ಈ ನಡುವೆ ಗೋಲ್ಡ್ ರೇಟ್ ಬೇರೆ ಜಾಸ್ತಿ ಆಗಿದೆ. ನಮ್ಮ ಮಕ್ಳಿಗೆಲ್ಲ ಎರಡು ಹೆಣ್ಣು ಹುಡುಗಿರು, ಮದ್ವೆ ಮಾಡ್ಬೇಕಾದ್ರೆ ಕೊಟ್ಟು ಮಾಡ್ಬೇಕು, ಇಲ್ಲಾಂದ್ರೆ ಯಾರು ಒಪ್ಕೊಳ್ಳಲ್ಲ. ಮತ್ತೆ ಗ್ಯಾಸ್ ರೇಟ್ ಏರ್ತಾ ಇದೆ ಒಂದ್ ಕಡೆ, ಏನು ಇದು ಲೈಟ್ ಬಿಲ್ಲು, ವಾಟರ್ ಬಿಲ್ಲು, ಅದು ಇದು ಅಂತ ಏನೇನೋ. ರೂಲಿಂಗ್ ಎಷ್ಟೋ ಪರವಾಗಿಲ್ಲ ಇವಾಗ, ಆದ್ರೂ ಚೇಂಜ್ ಇರ್ಬೇಕು. ಸ್ವಲ್ಪ ದಿನ ಆದ್ಮೇಲೆ ಚೇಂಜ್, ಇವಾಗ ಮೇನ್ ಅಲ್ಲಿ ಚೇಂಜ್ ಆಗ್ಬೇಕು.
ಚೇಂಜ್ ಆಗ್ಬೇಕಂತ ಹೇಳ್ತೀರಾ? ಯಾವ ರೀತಿಯಾಗಿ ಚೇಂಜ್ ಆಗ್ಬೇಕಂತ ಹೇಳ್ತೀರಾ ತಾವು?
ಯಾಕಂದ್ರೆ ಒಂದ್ 5 ವರ್ಷ ಇವ್ರು, ಒಂದ್ 5 ವರ್ಷ ಅವ್ರು ಅಂತ ಇದ್ರೇನೆ ಜನಗಳಿಗೂ ಗೊತ್ತಾಗುತ್ತೆ ಹೆಂಗಿರ್ಬೇಕು, ಹೆಂಗಿರ್ತಾರೆ ಅಂತ. ಒಂದೇ ಗೌರ್ಮೆಂಟ್ ಓಡ್ತಾ ಇದ್ರೆ ಆಗಲ್ಲ, ಚೇಂಜ್ ಇದ್ರೆ ಒಂಥರ ಒಳ್ಳೇದು.
ಓಕೆ ಓಕೆ ಸರ್ ನಮಸ್ತೆ. ನೀವು ಎಲ್ಲ ಫ್ಯಾಮಿಲಿ ಪೂರ್ತಿ ಟ್ರಿಪ್ ಹೊಡ್ಕೊಂಡು ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ಹೌದಮ್ಮ, ಅದೇ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೇಡಮ್.
ಫುಲ್ ಎಂಜಾಯ್ ಮಾಡ್ಕೊಂಡ್ ಬಂದಿದ್ದೀರಾ?
ತುಂಬ ಬರೀ ಊಟನೇ ಅಲ್ಲಿ ನನ್ಗೆ ಇಷ್ಟ ಆಗಿದ್ದು, ಬೇರೆ ಇಲ್ಲ ನನಗೆ ಏನಿಲ್ಲ.
ಓಕೆ, ಇಷ್ಟ ಆಗಿದ್ದು ಬೇರೆ ಏನು ಇಷ್ಟ ಆಗಿಲ್ಲ ಅಂತ ಆಯ್ತು. ಸದ್ಯಕ್ಕೆ ಸರ್ ಎಲ್ಲ ಕಡೆ ವಾರ್ ವಿಚಾರ ಫುಲ್ ಹೈ ಆಗಿ ಇರುವಂತಹದ್ದು. ನಿನ್ನೆ ಅಷ್ಟೇ ವಿರಾಮವನ್ನ ಸಹ ಈಗಾಗಲೇ ಘೋಷಣೆ ಮಾಡಿರುವಂತದ್ದು. ಇದ್ರ ಮಧ್ಯೆ ಟ್ರಂಪ್ ಅವರು ಮಧ್ಯಸ್ಥಿಕೆಯನ್ನ ವಹಿಸಿರುವಂತದ್ದು. ಏನ್ ಹೇಳ್ತೀರಾ ಸರ್?
ಅವ್ರು ಬರ್ಬೇಕು ಅಂತ ಏನಿಲ್ಲಮ್ಮ, ನಮ್ಮವರು ಇದ್ದಾರೆ, ಎಷ್ಟೋ ಜನ ಎಜುಕೇಟ್ ಇದ್ದಾರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ನಮ್ಮವರೇ ಮಾತಾಡ್ಬೇಕಾಗಿತ್ತು. ಅವ್ರು ಯಾರು ಮೂರನೇ ಜನ ನಮ್ಮವರೇ. ಅವ್ನು ಮಾಡ್ತಾ ಇರೋದು ಮೋಸ ಕೆಲಸ ಗೊತ್ತು, ನಾವೇ ಮಾಡ್ಕೊಳ್ಬೇಕಲ್ಲ.
ಓಕೆ ಸರ್, ಈಗ ಎಲ್ಲದರ ರೇಟ್ ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಸರ್ಕಾರಗಳೇನ್ ಮಾಡ್ತಾ ಇದಾವೆ ಅಂತಂದ್ರೆ ಬೆಲೆ ಏರಿಕೆ ಮಾಡ್ಬಿಟ್ಟು ಅವ್ರ ಪಾಡಿಗೆ ಅವರು ಕಣ್ಮುಚ್ಕೊಂಡಿದ್ದಾರೆ, ಜನಸಾಮಾನ್ಯರ ಮೇಲೆ ಹೊರೆ ಬೀಳ್ತಾ ಇದೆ.
ಇಲ್ಲ, ಸರ್ಕಾರದ ಬಗ್ಗೆ ನಾನು ಏನು ಇಲ್ಲ, ಯಾಕಂದ್ರೆ.
ಸೊ ಇಲ್ಲಿ ಒಬ್ರು ಮಾರ್ಕೆಟ್ ಬಂದ್ರು ಅಥವಾ ಮಾರ್ಕೆಟ್ ಅಲ್ಲೇನೆ ಕೆಲಸ ಮಾಡ್ತಾರೋ ಅದೇನು ಗೊತ್ತಿಲ್ಲ, ಅವ್ರ ಹತ್ರ ಕೇಳ್ತೀನಿ. ಸರ್ ತಮ್ಮ ಹೆಸರು? ನಮಸ್ತೆ.
ಮುಬಾರಕ್ ಪಾಷ ಅಂತ ಮೇಡಮ್.
ಸದ್ಯಕ್ಕೆ ಬಿಸಿಲು ಜಾಸ್ತಿ ಇದೆ, ಇದ್ರ ಮಧ್ಯ ಕೆಲ್ಸಗಳು ಹೆಂಗ್ ನಡೀತಿದಾವೆ?
ಕೆಲಸಗಳು ನಡೀತಾ ಇರುತ್ತೆ ಮೇಡಮ್. ಅದ್ರಲ್ಲಿ ಏನು ಬಿಸಿಲಿಲ್ಲ ಅಂತ ಕೆಲಸ ಮಾಡಕ್ಕಾಗಲ್ಲ, ಇದೆ ಅಂತ ಕೆಲಸ ಮಾಡಕ್ಕಾಗಲ್ಲ ಅಂತಿಲ್ಲ, ಇಲ್ಲ ಅಂತನೂ ಕೆಲಸ ಮಾಡಕ್ಕಾಗಲ್ಲ, ದುಡಿಲೇಬೇಕು.
ಏನ್ ಕೆಲಸ ಮಾಡ್ತಿದ್ರಿ?
ನಮ್ ತರಕಾರಿ ವ್ಯಾಪಾರ ಇದೆ,
ತರಕಾರಿ ವ್ಯಾಪಾರ ಹೇಗಿದೆ ಸರ್? ತರಕಾರಿ ವ್ಯಾಪಾರ
ನಡೀತಾ ಇದೆ. ಅದ್ರಲ್ಲಿ ಆತರ
ಪ್ರೈಸ್ ಎಲ್ಲ ಜಾಸ್ತಿ ಆಗ್ತಿದಾವೆ, ತರಕಾರಿ ಪ್ರೈಸ್ ಕಮ್ಮಿ ಆಗ್ತಿದೆ.
ತರಕಾರಿದು ಪ್ರೈಸ್ ಏನಿಲ್ಲ ಮೇಡಮ್. ಆತರ ಮಳೆಕಾಲ ಇದ್ರೆ ರೇಟ್ ಕಡಿಮೆ ಇರುತ್ತೆ, ಮಳೆಕಾಲ ಇಲ್ಲ ಕಡಿಮೆ ಜಾಸ್ತಿ ಇರುತ್ತೆ ಅಷ್ಟೇ.
ಓಕೆ, ಈಗ ಶಿವಾಜಿನಗರದಲ್ಲಿ ತಮಗೆ ಏನೆಲ್ಲ ಸಮಸ್ಯೆಗಳಾಗ್ತಾ ಇದಾವೆ?
ಏನಿಲ್ಲ ಮೇಡಮ್, ಆತರ ಏನು ಸಮಸ್ಯೆ ಅಂತೂ ಏನಿಲ್ಲ. ಇಲ್ಲಿರೋ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದಾರೆ.
ಓಕೆ,
ರೈಟ್ ಬೆಳೆ ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ, ಕಡಿಮೆ ಆಗ್ತಾ ಇರುತ್ತೆ, ಅದ್ರದ್ದು ಏನಿಲ್ಲ. ಇರೋದು ನಾವು ಈಗ ಗೌರ್ಮೆಂಟ್ ಇಂದ, ನಮ್ಮ ರಾಜ್ಯ ಸರ್ಕಾರದಿಂದ ಒಳ್ಳೇದಿದೆ.
ಒಳ್ಳೆದಿದೆ.
ಬಸ್ಸು ಫ್ರೀ ಇದೆ. ನಮ್ಮ ತಾಯಿ ಮುಂಚೆ ಕಾಸು ಕೇಳ್ತಾ ಇದ್ರು, ಬಸ್ಸಿಗೆ ಹೋಗ್ಬೇಕು ಕಾಸು ಕೊಡಪ್ಪ ಅಂತ, ಈಗ ಕೇಳ್ತಾ ಇಲ್ಲ.
ಈಗ ನಿಮ್ಗೆ ಕೇಳದ್ ಬಿಡಿ, ಹೇಳಾದ್ರೂ ಹೋಗ್ತಾರಾ ಅಂತ.
ಹೇಳ್ಬಿಟ್ಟು ಹೋಗ್ತಾರೆ.
ಕೆಲವೊಂದ್ ಮನೆಗಳಲ್ಲಿ ಮನೇಲೂ ಹೇಳ್ದೆ ಹೋಗ್ತಿದಾರೆ, ಅದಕ್ಕೆ
ಇಲ್ಲ ಹಂಗಲ್ಲ, ಈಗ ಫ್ರೀ ಕೊಡ್ತಾ ಇದ್ರ ಅಂತ ಹೇಳಿ ಹೋಗ್ಲೇಬೇಕಲ್ಲ, ಊರಿಗೆ ಹೋಗ್ತಾ ಇದೀವಪ್ಪ ಅಂತ. ಏನ್ ಫ್ರೀ ಕೊಡ್ತಾ ಇದ್ರೆ ಅಂತ ಹಂಗಲ್ಲ, ಒಳ್ಳೇದಾಗ್ತಾ ಇದೆ.
ಒಳ್ಳೇದಾಗ್ತಿದೆ ಸರ್, ಈಗ ಸದ್ಯಕ್ಕೆ ಎಲ್ಲದ್ರ ರೇಟ್ ಜಾಸ್ತಿ ಆಗಿದೆ. ಈ ಒಂದ್ ತಿಂಗಳಿಂದನೇ ಆಗಿರುವಂತಹದ್ದು ಇದು. ಇದೇನು ಇವತ್ತಿಂದ ಅಲ್ಲ ಸಮಸ್ಯೆ. ಬಟ್ ಆದ್ರೂ ರೇಟ್ ಜಾಸ್ತಿ ಆದ್ಮೇಲೆ ಸರ್ಕಾರಗಳು ಜನರ ಪರವಾಗಿ ನಿಲ್ತಾ ಇಲ್ಲ ಅನ್ನುವಂತ ಕೂಗುಗಳು ಕೇಳಿ ಬರ್ತಾ ಇದ್ದಾವೆ. ಸೊ ನೀವೇನ್ ಹೇಳ್ತೀರಾ?
ಅಲ್ಲ, ಯಾವ ಸರ್ಕಾರ ಮಾಡಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ?
ಕೇಂದ್ರ ಸರ್ಕಾರನೂ ಮಾಡಿದೆ, ರಾಜ್ಯ ಸರ್ಕಾರನೂ ಮಾಡಿದೆ.
ರಾಜ್ಯ ಸರ್ಕಾರ
ನಾವು ಒಂದೇ ಸರ್ಕಾರ ಅಂತ ಕೇಳ್ತಿಲ್ಲ.
ಅಲ್ಲ,
ಕೇಂದ್ರ ಸರ್ಕಾರದಿಂದಲೂ ಸಹ ಒಂದಷ್ಟು ಬೆಲೆ ಏರಿಕೆ ಆಗಿದಾವೆ, ರಾಜ್ಯ ಸರ್ಕಾರದಿಂದಲೂ ಸಹ ಒಂದಷ್ಟು ಬೆಲೆ ಏರಿಕೆ ಆಗಿದಾವೆ. ಸೊ ಎರಡೂ ಸರ್ಕಾರಗಳು ಸಹ ಈಗ ಜನರ ಮೇಲೆ ಹೇರಿಕೆಯನ್ನ ಹಾಕ್ತಾ ಇದಾವೆ.
ರಾಜ್ಯ ಸರ್ಕಾರದಿಂದ ಬೆಲೆ ಜಾಸ್ತಿ ಆಗಿರೋದ್ರಿಂದ ಅವರು ಅನುಕೂಲ ಮಾಡ್ಕೊಟ್ಟಿದಾರಲ್ಲ, ಬಸ್ ಇರ್ಲಿ, ಕರೆಂಟ್ ಇರ್ಲಿ. ನನ್ಗೆ ಮುಂಚೆ 700 800 ಬರ್ತಾ ಇದ್ವು, ಈಗ ನೀವು ಕೇಳ್ರೆ ನಗಿತೀರಾ, 1 ರೂಪಾಯಿ ಬರ್ತಾ ಇದೆ ಮೇಡಮ್, 1 ರೂಪಾಯಿ ಬರುತ್ತೆ. ನನಗೆ ಒಂದು ಆಶ್ಚರ್ಯ, ಅದು ನಾನು 1 ರೂಪಾಯಿ ಕಟ್ಬಿಡ್ತಾ ಇದ್ದೀನಿ, ಯಾಕಂದ್ರೆ ನಾಳೆ ದಿವಸ ಜಾಸ್ತಿ ಜಾಸ್ತಿ ಆಗಿ ಆಗಿ ಕಟ್ತಾ ಇದ್ದೀನಿ. ಅವರು ಕೆಲವು ರೈಟ್ ಜಾಸ್ತಿ ಮಾಡಿದ್ದಾರೆ, ಕೆಲವು ಅನುಕೂಲ ಮಾಡ್ಕೊಟ್ಟಿದಾರಲ್ಲ. 5ಕ್ಕೆ, ಒಂದಕ್ಕೆ ಹಿಂದಕ್ಕೆಲ್ಲ 5ಕ್ಕೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ, ಕೇಂದ್ರ, ನಮ್ಮ ರಾಜ್ಯ ಸರ್ಕಾರ ಮಾಡಿ, ಕೇಂದ್ರ ಸರ್ಕಾರವ್ರು ಇಂಥ ಯಾವ್ದೊಂದು ಕೊಟ್ರೆ ಒಳ್ಳೇದಾಗುತ್ತಲ್ಲ.
ಕೇಂದ್ರ ಸರ್ಕಾರದವರು ಫ್ರೀಯಾಗಿ ಕೊಡ್ಬೇಕಂತ ಕೇಳ್ಕೊತೀರ.
ಫ್ರೀ ಅಂತಲ್ಲ, ನಾನು ಫ್ರೀ ಅಂತ ಹೇಳಿಲ್ಲ, ಯಾವ್ದೊಂದು ಕೊಳ್ಳಿ. ಇವರು ಒಳ್ಳೇದ್ ಮಾಡಿದಾರಂತ ಅವ್ರು ಒಳ್ಳೇದ್ ಮಾಡ್ಲಿ.
ಇವ್ರು ಒಳ್ಳೇದ್ ಮಾಡಿದಾರೆ ಅಂತ ಅವ್ರು ಏನಾದ್ರು ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ ನಿಮ್ದು ಏನಾದ್ರು ಬೇಡಿಕೆಗಳಿದಾವ? ಹಿಂಗೆ ಮಾಡ್ಬೇಕು
ಆತರ ನಮ್ ಕೇಳೋಂಗಿದ್ರೆ ಜಾಸ್ತಿ ಇದೆ, ಅವರೇ ಮಾಡ್ಲಿ.
ಹೇಳಿ ಒಂದ್ ಯಾವ್ದಾದ್ರು ಕೇಳೋಣ.
ಯಾವ್ದನ್ನ ಈಗ ನೋಡಿ ಮೇಡಮ್, ಈಗ ಗ್ಯಾಸ್ ಸಿಲಿಂಡರ್ ಅವ್ರಿಗೆ ಬರೋದು, ಗ್ಯಾಸ್ ಸಿಲಿಂಡರ್ ಅವ್ರಿಗೆ ಬರೋದು ಒಂದ್ 300 ರೂಪಾಯಿ ಕೊಳ್ಳಿ, ಎಲ್ಲ ಬಡವ ಮನೆಗೆ ಗ್ಯಾಸ್ ಬರ್ಲಿ ಅಲ್ವಾ?
ಅಲ್ಲ, ಅಕಸ್ಮಾತ್ ನಿಮ್ಮ ಧ್ವನಿ ಮುಟ್ಬೋದೇನೋ.
ಒಳ್ಳೇದು ಅಲ್ವಾ? ಎಲ್ಲರಿಗೂ ಒಳ್ಳೇದಲ್ಲ. ನನ್ನ ಮನೆಗಂತೂ ಕೊಡ್ತಾ ಇಲ್ಲ ಅವರು, ಎಲ್ಲಾರ ಮನೆಗೆ ಬರುತ್ತಲ್ವಾ?
ಸರ್, ಈಗ ವಾರ್ ನಡೀತಾ ಇದೆ, ವಾರ್ ಬಗ್ಗೆ ಏನ್ ಹೇಳ್ತೀರಾ?
ವಾರ ಬಗ್ಗೆ ಮೊನ್ನೆ ವಾರ ಪಾಕಿಸ್ತಾನಕ್ಕೆ ಹೊಡೆದಿರೋದು ಒಳ್ಳೇದಾಯ್ತು, ತುಂಬಾ ಸಖತ್ತು. ಇನ್ನೊಂದು ಒಂದೇ ಒಂದ್ ಮಿಸ್ಟೇಕ್ ಮೇಡಮ್, ನಮ್ಮ ಇಂಡಿಯಾ ಬಾವುಟ ತಗೊಂಡೋಗಿ ಅಲ್ಲಿ ಆರಿಸ್ಬೇಕಾಯ್ತು ಮೇಡಮ್ ಪಾಕಿಸ್ತಾನದಲ್ಲಿ.
ಏನ್ ಸರ್?
ಅದೊಂದು ಕಡಿಮೆ ಇತ್ತು, ಅದೊಂದು ತಗೊಂಡೋಗಿ ಆರಿಸ್ಬಿಡ್ತಾ ಇದ್ರೆ ನಮ್ಗೆ ಖುಷಿ ಆಗ್ತಾ ಇತ್ತು. ಇನ್ನ ಹೊಡಿಬೇಕಾಯ್ತು ಅವ್ರಿಗೆ, ಬಾರಿಸ್ಬಿಡ್ಬೇಕಾಯ್ತು ಅವ್ರಿಗೆ.
ಎಸ್, ನನ್ನೊಟ್ಟಿಗೆ ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನ ಸಹ ಮಾತಾಡ್ಸ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ಮಹೇಶ್ವರಿ ಅಂತ.
ತಾವೇನ್ ಕೆಲಸ ಮಾಡ್ಕೊಂಡಿರೋದು?
ನಾವು ತರಕಾರಿ ವ್ಯಾಪಾರ ಮಾಡ್ತೀವಿ.
ಹೇಗಿದೆ ಸದ್ಯಕ್ಕೆ ವ್ಯಾಪಾರ ಎಲ್ಲ?
ಸದ್ಯಕ್ಕೆ ಇವಾಗ ವ್ಯಾಪಾರ ಯಾರಿಗೂ ಹೇಳೋ ಅಷ್ಟಿಲ್ಲ ಮೇಡಮ್. ಮೇನ್ ಏನಂದ್ರೆ ಬಿಸಿಲು, ಬಿಸಿಲಿಗೆ ಜನರು ಆಚೆ ಬರಲ್ಲ. ಇನ್ನೊಂದು ಈ ಕಡೆ ನಮಗೆ ಪಾರ್ಕಿಂಗ್ದೆಲ್ಲ ತುಂಬಾ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಹಂಗೂ ನಮ್ಮ MLA ಸಾಹೇಬ್ರು ಎಲ್ರಿಗೂ ಎಂತಾದ್ರು ಸೌಲಭ್ಯ ಬೇಕೋ ಆ ಥರ ನಾವು ತಕ್ಕಷ್ಟು ದುಡಿಯೋ ಥರ ಇಲ್ಲಿ ಮಾಡಿ ಕೊಟ್ಟಿದ್ದಾರೆ. ನಮ್ಗೆ ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಅಂಗಡಿಗೆಲ್ಲ ಚೆನ್ನಾಗಿ ನಾವು ಓಡಾಡಿದೀವಿ. ಇಲ್ಲಿ ಏನಂದ್ರೆ ವ್ಯಾಪಾರ ಮಾಡೋಕ್ಕೆ ನಮ್ಗೆ ಕಷ್ಟ, ಬಿಸಿಲು, ಕೂತ್ಕೊಳ್ಳೋಕ್ಕೂ ಆಗಲ್ಲ. ಇನ್ನೊಂದು ಜನರು ಬರ್ತಾ ಇಲ್ಲ.
ನಿಮಗೆ ಇಲ್ಲಿ ಏನಾದ್ರು ಸಮಸ್ಯೆ ಇದೆಯಾ ಈ ಏರಿಯಾದಲ್ಲಿ?
ಇಲ್ಲಿ ನಮ್ಗೆ ಸಮಸ್ಯೆ ಅಂದ್ರೆ ಏನಿಲ್ಲ, ಇವಾಗ ಯಾರಾದ್ರೂ ನಮ್ಗೆ ಛತ್ರಿ ಕೊಟ್ರೆ ಸಾಕು ಹಂಗಿದೆ ಇವಾಗ ಅದೊಂದು ಸಮಸ್ಯೆ. ಇನ್ನೊಂದು ಕಸ್ಟಮರ್ಗೆ ಸ್ವಲ್ಪ ಹೇಳ್ಕೊಳ್ಳೋದೇನಂದ್ರೆ ಆನ್ಲೈನ್ ಕಮ್ಮಿ ಮಾಡಿ, ನಮ್ಮಂತ ಫುಟ್ಪಾತ್ ವ್ಯಾಪಾರಿಗಳಿಗೆ ಸ್ವಲ್ಪ ವ್ಯಾಪಾರ ಕೊಡಿ. ನಾವು ಮಕ್ಳು ಮರಿ ಇಟ್ಕೊಂಡು ಬದುಕ್ಬೇಕು. ಆನ್ಲೈನ್ ಅನ್ನೋದು ಎಲ್ಲೋ ಇವಾಗ ಆನ್ಲೈನ್ ಅಲ್ಲಿ ಕೊಡ್ತಾರೆ, ಆನ್ಲೈನ್ ಅಲ್ಲಿ ಕೊಡ್ತಾರೆ ಅಂತ ಅದರಲ್ಲಿ ಒಳ್ಳೇದು ಬರುತ್ತೆ, ಕೆಟ್ಟದ್ದು ಬರುತ್ತೆ. ನಾವು ಒಳ್ಳೆ ಐಟಮೇ ಇಟ್ಕೊಂಡು ಕಾಯ್ತಾ ಇರ್ತೀವಿ ನೀವು ಬರ್ಬೇಕಂತ. ಪಬ್ಲಿಕ್ಗೆ ನಾವು ಹೇಳ್ಕೊಳ್ಳೋದು ಇಷ್ಟೇ, ನಮ್ಮಂಥ ಫುಟ್ಪಾತ್ ವ್ಯಾಪಾರಿಗಳಿಗೆ ಸ್ವಲ್ಪ ವ್ಯಾಪಾರ ಕೊಡಿ, ನಮ್ಮ ಜೀವನ ಬದುಕೊಳ್ಳೋಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ.
ಓಕೆ ಅಮ್ಮ, ಈಗ ಎಲ್ಲದರ ರೇಟ್ ಜಾಸ್ತಿ ಆಗ್ತಾ ಇದೆ, ಎಲ್ಲದರ ಬೆಲೆ ಜಾಸ್ತಿ ಆಗ್ತಿರೋದ್ರಿಂದ ನಿಮ್ಮ ಜೀವನದಲ್ಲಿ ಎಷ್ಟು ಮಟ್ಟಿಗೆ ಹೊಡೆತ ಬಿದ್ದಿದೆ?
ಅಮ್ಮ, ನಮ್ದ್ರಲ್ಲಿ 50% ಏನಿಲ್ಲ, ನಾವೆಲ್ಲ ಬಡ್ಡಿಗೆ ತಗೊಂತಾ ಇದೀವಿ ಇವಾಗ. ಅದಾಗಿ ನಮ್ಮ ಮೋದಿ ಸಾಹೇಬ್ರು ಹೇಳಿದ್ರು ಬಡ್ಡಿಗೆ ತಗೋಬಾರ್ದು. ಇವಾಗ ನಾವು ಬಡ್ಡಿ ತಗೊಂಡೇ ನಾವು ಜೀವನ ನಡೆಸ್ಬೇಕನ್ನೋ ಒಂದು ಸ್ಥಿತಿ ಇದೆ. ಯಾಕಂದ್ರೆ ಇಲ್ಲಿ ನಾವು 1000 ರೂಪಾಯಿ ಹಾಕಿದ್ರೆ 500 ರೂಪಾಯಿ ವ್ಯಾಪಾರನೂ ಇಲ್ಲ. 500 ರೂಪಾಯಿ ಅನ್ನೋದು 200 ರೂಪಾಯಿನೂ ಸಿಗಲ್ಲ. ಇವಾಗ ನಮ್ಮ ಮಕ್ಳಿಗೆ ಅಡ್ಮಿಷನ್ ಇರುತ್ತೆ, ಮಕ್ಕಳನ್ನ ಓದಿಸ್ಬೇಕು, ಇದಕ್ಕೆಲ್ಲ ನಾವು ಬಡ್ಡಿಗೆ ತಗೊಳ್ಳೋದೇ ಆಗ್ಬಿಟ್ಟಿದೆ. ಏನ್ ಮಾಡೋದಂದ್ರೆ ವ್ಯಾಪಾರ ಇವತ್ತಿಲ್ಲ ನಾಳೆ ನಡೆಯುತ್ತೆ, ಇವತ್ತಿಲ್ಲ ನಾಡಿದ್ದು ನಡೆಯುತ್ತೆ ಅಂತ ನೋಡ್ತೀವಿ, ಅದು ನಡೀತಾ ಇಲ್ಲ.
ಒಟ್ನಲ್ಲಿ ಜೀವನ ಜಾಲಿ ಆಗಿದ್ಯಾ ಅಥವಾ ಖಾಲಿ ಆಗಿದ್ಯಾ?
ಏನಿಲ್ಲ, ಎಂಟಿ ಆಗಿದೆ,
ಎಂಟಿ ಆಗಿದೆ.
ಏನಿಲ್ಲ.
ಓಕೆ, ಎಲ್ಲದ್ರ ರೇಟ್ ಜಾಸ್ತಿ ಆಗ್ತಾ ಇದೆ ಅಲ್ವಾ? ಸೊ ನೀವೊಬ್ರ ಹೆಣ್ಮಗಳಾಗಿ ನಿಮ್ಗೆ ಗೊತ್ತಿರುತ್ತೆ ಮನೆ ನಡ್ಸೋದು ಎಷ್ಟು ಕಷ್ಟ ಅಂತ ಹೇಳಿ. ಸೊ ಹಾಲಿನ ರೇಟ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಹೇಗ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀರಾ?
ತುಂಬ ಕಷ್ಟನೇ. ಇಬ್ಬರು ಮಕ್ಳು ದುಡಿಯೋದು, ಮನೆಯವ್ರಿಗೆ ಯಜಮಾನ್ ಮೈ ಹುಷಾರಿಲ್ಲ, ಹಂಗೆ ಹಿಂಗೆ ಮೇಂಟೈನ್ ಮಾಡ್ತಾಯಿದ್ವಿ, ಕಮ್ಮಿ ಕಮ್ಮಿ ಯೂಸ್ ಮಾಡ್ಕೊಂಡು ಏನು ಯೂಸ್ ಇಲ್ಲ ನಮ್ಗೆ.
ಹಾ, ಮುಂಚೆ ಎಲ್ಲ ಹೇಗ್ ಮಾಡ್ತಾ ಇದ್ರಿ?
ಮುಂಚೆ ಪರವಾಗಿಲ್ಲ ಮೇಡಮ್, ಸ್ವಲ್ಪ ಹಾಲು ಸ್ವಲ್ಪ ಹೆಚ್ಚಿಗೆ ಬರ್ತಾಯಿತ್ತು, ಇವಾಗ ಅದೂ ಇಲ್ಲ. ಇವಾಗೆಲ್ಲ ಕಪಟಿ ಕಪ್ ಕಪ್ ಕುಡಿತಾರಲ್ಲ, ಅದು ಕುಡಿತಾ ಇದ್ದೀವಿ, ಕಮ್ಮಿ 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 ಕುಡಿತಾ ಇದ್ದೀವಿ.
ಕಡಿಮೆ ಕಡಿಮೆ. ಓಕೆ
ಅದಕ್ಕೂ ಇದಕ್ಕೂ ಎಲ್ಲದಕ್ಕೂ ಬೇಕಾಗತ್ತೆ, ಏನು ಕಾಸು ಕಷ್ಟನೇ ಇದೆ, ತುಂಬ ಕಷ್ಟ ಇದೆ ಮೇಡಮ್.
ಓಕೆ, ಎಷ್ಟು ಜನ ಮೇಡಮ್ ಮನೇಲಿ ಇರೋದು? ಯಾರೆಲ್ಲ ದುಡಿಯೋದು, ಕೆಲ್ಸಕ್ಕೆ ಹೋಗೋದು?
ಇಬ್ಬರು ಮಕ್ಕಳು ದುಡಿತಾ ಇದ್ದಾರೆ, ಮನೇಲಿ ಯಜಮಾನ್ ಟೈಲರು, ಅವ್ರಿಗೂ ಮೊನ್ನೆ ಹಾರ್ಟದ ಪ್ರಾಬ್ಲಮ್ ಆಗಿ ಹಾಸ್ಪಿಟ್ಲ್ಗೆಲ್ಲ ಹೋಗಿ ಬಂದಿದ್ವಿ, ಅವ್ರಿಗೂ ಸ್ವಲ್ಪ ಕಷ್ಟ ಇದೆ, ಮೆಡಿಸನ್ಗೆಲ್ಲ ಕಷ್ಟ ಆಗ್ತಾ ಇದೆ.
ಓಕೆ ಓಕೆ, ಈಗ ಸರ್ಕಾರಗಳು ಮೇಡಮ್ ಎಲ್ಲ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ, ಜನರ ಮೇಲೆ ಹೊರೆ ಆಗ್ತಾ ಇದೆ. ಬಟ್ ಸರ್ಕಾರ ಜನರನ್ನ ಗಮನಿಸ್ತಾ ಇದೆಯಾ ಅಂತ ತಮಗ ಅನ್ಸುತ್ತಾ? ಅವರ ಮೇಲೆ ಜನರ ಗಮನವನ್ನ ಇಟ್ಕೊಂಡು ಬೆಲೆ ಏರಿಕೆ ಮಾಡ್ತಾ ಇದಾರೆ ಅಂತ ಅನ್ಸುತ್ತಾ ಮೇಡಮ್ಗೆ?
ಹಂಗೆ ಇರ್ಬೋದು ಮೇಡಮ್, ಅಷ್ಟು ನಮಗೆ ಇದಾಗ್ತಾ ಇಲ್ಲ.
ಓಕೆ, ಬೆಂಗಳೂರಲ್ಲಿ ತಾವು ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ?
ಅದೇ ಹಣಕಾಸಿಗೆ ತುಂಬ ಕಷ್ಟ. ದುಡಿಮೆ ಮಾಡ್ತಾಯಿದ್ದಾರೆ ಮಕ್ಕಳು, ಅವ್ರಿಗೂ ಸ್ಯಾಲ್ರಿ ಕಮ್ಮಿ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಮಾಡ್ತಾಯಿದ್ದಾರೆ, ಆವಾಗಲೂ ಕಾಸು ಕಮ್ಮಿನೇ ಇದೆ ಅವ್ರಿಗೆ. ಮಕ್ಕಳು ಓದೋಕ್ಕೂ ಕಷ್ಟ ಆಗಿದೆ, ಎಲ್ಲದಕ್ಕೂ ಕಷ್ಟ ಆಗಿದೆ ಮೇಡಮ್.
ಓಕೆ ಸರ್,
ರೇಷನ್ ಕಾರ್ಡೂ ಸಿಗ್ತಾಯಿಲ್ಲ ನಮಗೆ, ಅದಕ್ಕೆ ಅಪ್ಲೈ ಮಾಡಿದ್ರು ಇಲ್ಲಿದ್ದು ಇದು ಮಾಡ್ತಾ ಇದ್ದಾರೆ ನಮಗೆ.
ಅಂದ್ರೆ ಈಗ ನಿಮ್ಗೆ ರೇಷನ್ ಕಾರ್ಡ್ ಇಲ್ವೇ ಇಲ್ಲ, ಹಾಗಿದ್ರೆ 2000 ಬರ್ತಾ ಇಲ್ಲ. ಯಾಕೆ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ ತಾವು?
ಅದೇ ಮಾಡಿಕೊಡ್ರಿ ಅಂದರೆ 5,000 ಕೊಡ್ರಿ, 6,000 ಕೊಡ್ರಿ ಅಂತಾರೆ. ಇವಾಗ ಹಾಸ್ಪಿಟ್ಲಿಗೆ ಮಾಡಿಕೊಡಿ ಅಂದ್ರೂ ಇಲ್ಲ ಮೇಡಮ್, ಈಗ ಇನ್ನೂ ಇದಿಲ್ಲ ಅಂತ ಹೇಳಿ
ರೇಷನ್ ಕಾರ್ಡ್ ಮಾಡ್ಕೊಡೋದಕ್ಕೇನೆ 5,000ರಿಂದ 6,000 ರೂಪಾಯಿ ದುಡ್ಡು ಕೇಳ್ತಾ ಇದ್ದಾರೆ. ಎಲ್ಲಿ ಮೇಡಮ್?
ರೇಷನ್ ಅಂಗಡಿಯವರೇ, ರೇಷನ್ ಅಂಗಡಿ
ರೇಷನ್ ಅಂಗಡಿಯವರೇ ಕೇಳ್ತಾರೆ. ನೋಡಿ, ರೇಷನ್ ಕಾರ್ಡು ಜನಸಾಮಾನ್ಯರಿಗೆ ಈಸಿಯಾಗಿ ಸಿಗ್ಬೇಕಾಗಿರುವಂತದ್ದು, ಅದನ್ನ ಕೊಡೋದಕ್ಕೇನೆ 5-6 ಸಾವಿರ ರೂಪಾಯಿ ದುಡ್ಡು ಕೇಳ್ತಾ ಇದ್ದಾರೆ. ಇದು ಹೆಂಗೆ ಅಂತ ಇದು ಇಷ್ಟ್ರ ಮಟ್ಟಿಗೆ?
ಸರ್ಟಿಫಿಕೇಟ್ ಮಾಡೋಕ್ಕೂ ಕಾಸು ಕೇಳಿದ್ರೆ 700 ರೂಪಾಯಿ ಕೊಟ್ಟಿದ್ದೀವಿ, ಇದಕ್ಕೂ ಹಂಗೆ ಕಾಸು ಕೇಳ್ತಾ ಇದ್ದಾರೆ.
ಹಾ,
ಇವಾಗ ರೇಷನ್ ಅಂಗಡಿಗೆ ಹೋಗಿ ಬರ್ತಾ ಇದ್ವಿ, ಅವರು ಹಂಗೆ ಹೇಳ್ತಾ ಇದ್ದಾರೆ.
ಒಟ್ನಲ್ಲಿ ಎಲ್ಲದಕ್ಕೂ ದುಡ್ಡು ದುಡ್ಡು.
ದುಡ್ಡು ದುಡ್ಡು ಎಲ್ಲ ದುಡ್ಡು ಇಲ್ಲಾಂದ್ರೆ ಯಾವುದೂ ಆಗ್ತಾಯಿಲ್ಲ ಮೇಡಮ್, ಪ್ರತಿಯೊಂದಕ್ಕೂ ಲಂಚನೇ ಕೇಳ್ತಾರೆ.
ಓಕೆ ಓಕೆ, ಸರಿ ಮೇಡಮ್. ಸೊ ಒಟ್ಟಾರೆಯಾಗಿ ಜನಸಾಮಾನ್ಯರಿಗೆ ಏನ್ ಬೇಕು ಅದು ಅವ್ರ ಕೈಗೆ ಸಿಗ್ತಾ ಇಲ್ಲ.
ಈಸಿಯಾಗಿ ಸಿಗುವಂತದ್ದಕ್ಕೂ ಸಹ ಲಂಚ ಕೇಳ್ತಾರೆ, ದುಡ್ಡು ಕೇಳ್ತಾರೆ. ನಾವು ಬಡವರು ಚಿಕ್ಕ ಚಿಕ್ಕ ವಿಚಾರದಲ್ಲೂ ಸಹ ದುಡ್ಡನ್ನ ಜಾಸ್ತಿ ಪೇ ಮಾಡ್ತಾ ಹೋದಾಗ ನಮ್ಮ ಜೀವನ ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲಿರುವ ಸ್ಥಳೀಯರ ಮಾತಾಗಿರುವಂಥದ್ದು. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಸಣ್ಣ ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Operation Sindoor complete AI picture ವೀಕ್ಷಿಸಿ ರಾತ್ರಿ 9:27ಕ್ಕೆ.
ಭಾರತ ಪಾಕ್ ಕದನ ವಿರಾಮಕ್ಕೆ ಅಮೆರಿಕ ಒತ್ತಡ ಹಾಕಿದ್ದೇಕೆ? ತನ್ನ ಲಾಭಕ್ಕಾಗಿ ಡಬಲ್ ಗೇಮ್ ಆಡಿದ್ರ ಅಮೆರಿಕ ಅಧ್ಯಕ್ಷ? ಟ್ರಂಪ್ಗೆ ಇದ್ದಕ್ಕಿದ್ದಂತೆ ಪಾಕಿಸ್ತಾನದ ಮೇಲೆ ಪ್ರೀತಿ ಬಂದಿದ್ದೇಕೆ? ಒಂದೇ ಕಲ್ಲಲ್ಲಿ ಇರಾನ್ ಚೀನಾಗೆ ಪೆಟ್ಟು ಕೊಟ್ರ ಡೊನಾಲ್ಡ್ ಟ್ರಂಪ್. ಟ್ರಂಪ್ ಪಾಲಿಟಿಕ್ಸ್ ರಾತ್ರಿ 10:22ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಉಫ್, ಬಿಸಿಲಲ್ಲಿ ನನಗಂತೂ ಸಾಕಾಗೋಯ್ತಪ್ಪ. ಹಾಗಾದ್ರೆ ಬೆಲೆ ಏರಿಕೆ ಬಿಸಿ, ನಿಜವಾದ ಬಿಸಿಲು ಮತ್ತು ಸಮಸ್ಯೆಗಳು ಈ ಎಲ್ಲವೂ ಜನರಿಗೆ ಎಷ್ಟು ಮಟ್ಟಿಗೆ ಸಾಕ್ ಮಾಡಿದ್ಯಾ ಅಂತ ಕೇಳ್ತಾ ಹೋಗ್ತೀನಿ, ಬನ್ನಿ.
ಏನು ಮೇಡಮ್ ಹೇಳಿ?
ಹೇಗಿದ್ದೀರಾ ಸರ್?
ಎಲ್ಲ ಆರೋಗ್ಯ ಸರ್.
ಹೇಗಿದೆ ಸರ್ ಕೆಲಸ ಎಲ್ಲ?
ಕೆಲಸ ಎಲ್ಲ ಅದೇ ಏನು ಸಿದ್ದರಾಮಯ್ಯ ಎಲ್ಲ ಬಸ್ ಫ್ರೀ ಮಾಡಿಬಿಟ್ರು.
ಹಾ,
ಮಕ್ಕಳಿಗೆ ಮರಿಗೆ ಸಾಕೋದು ಕಷ್ಟ.
ಕಷ್ಟ ಆಗ್ತಿದ್ಯಾ?
ಏನು ಮಾಡ್ತೀರಾ, ಕುತ್ಕೊಳಲ್ಲ ಆಟೋದ ಲೇಡೀಸು, ಜೆಂಟ್ಸ್ ಲೇಡೀಸಿಂದೆಲ್ಲ ನಾಲ್ಕು ಕಾಸು ನಮಗೆ, ಜೆಂಟ್ಸ್ ಕುತ್ಕೊಳಕ್ಕಿಲ್ಲ.
ಹಾ,
ಭಾಳ ಕಷ್ಟ ಇದೆ ಜೇಡ. ಮಕ್ಕಳು ಮರಿಗೆ ಸಾಕ್ಬೇಕಂದ್ರೆ ಭಾಳ ಕಷ್ಟ ಇದೆ ಮೇಡಮ್, ಭಾಳ ಕಷ್ಟ ಇದೆ.
ಕಷ್ಟ ಇದೆ.
ಎಲ್ಲ ಮಾಡಿದ್ರು ಇದನ್ನು ಮಾಡಬಾರ್ದಾಗಿತ್ತು, ಯಾವುದು ಬಸ್ ಫ್ರೀ ಮಾಡಬಾರ್ದಾಗಿತ್ತು. ಯಾವ್ದನ್ನ ಬೇರೆ ಮೆಡಿಸಿನ್ ಗಿಡಿಸಿನ್ ಯಾವ್ದಾದ್ರು ಮಾಡ್ಬೋದಾಗಿತ್ತು.
ಹ್ಮ್
ನಾವು ಭಾಳ ಕಷ್ಟದಲ್ಲಿದ್ದೀವಿ, ಕರೆದ ಜಾಗದಲ್ಲಿ ಹೋಗ್ಬೇಕು, ಇಲ್ಲಾಂದ್ರೆ ಅದು ಇಲ್ಲ.
ಹ್ಮ್
ಮಕ್ಕಳು ಮರಿಗೆ ಸಾಕೋದು ಕಷ್ಟ. ಎರಡು ಮಕ್ಕಳು ಇದ್ದಾವೆ, ನಾವು
ನೀವಿದ್ದೀರಾ? ಆಯ್ತು, ಹೆಣ್ಮಕ್ಳನ್ನ ಗಂಡ್ ಮಕ್ಳು ಅನ್ಕೊಂಡು
ಹೆಣ್ಮಕ್ಳು ಮ್ಯಾರೇಜ್ ಆಗಿದೆ, ಗಂಡು ಮಕ್ಳಿದ್ದಾವೆ. ನನ್ನ ಮಗ ಆಕ್ಸಿಡೆಂಟ್ ಆಗಿ 8 ವರ್ಷ, ನಾನು ಸಾಕಬೇಕು. ಇವು ಜೀವನ ಹಿಂಗಿದೆ, ಕರೆದ ಜಾಗದಲ್ಲಿ ಹೋಗ್ಬೇಕು.
ನೀವು ಒಬ್ರೇ
ಚಿಕ್ಕ ಮಗ ಒಬ್ಬ ಇದ್ದಾನೆ, ಹೆಲ್ಪ್ ಮಾಡ್ತಾನೆ. ಏನು ನಮ್ಗೆ ಯಾವುದು ಆದಾಯ ಇಲ್ಲ, ಹೋದ್ರೆ ಇದೆ, ಇಲ್ಲ ಅಂದ್ರೆ ಇಲ್ಲ.
ಎಷ್ಟು ಬರುತ್ತೆ ದಿನಕ್ಕೆ ಆದಾಯ?
ದಿವಸ ಸಾಯಂಕಾಲದಾಗ ಒಂದು 600, 700, 800 ರೂಪಾಯಿ ಗ್ಯಾಸ್ ಹಾಕಿಸ್ಬೇಕು, ಊಟ ಮಾಡಬೇಕು.
ಇಷ್ಟೆಲ್ಲ ಕಷ್ಟಕ್ಕೆ ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ದೀರಿ?
ಅಷ್ಟ ಕಷ್ಟ ಇದೆ. 8 ವರ್ಷದ ನಾವು 2 ರೂಪಾಯಿ ಮಿನಿಮಮ್, 2 ರುಪೀಸ್ ಮಿನಿಮಮ್.
ಆಟೋ ಓಡಿಸಿದ್ದೀರ,
ನಮ್ಮ ಜೀವನ ಭಾಳ ಕಷ್ಟಕ್ಕೆ ತಂದ್ಬಿಟ್ರು. ಹೆಂಗೋ ನಡ್ಕೊಂಡು ತಿಂತಾ ಇದ್ವಿ. 8 ವರ್ಷ ನನ್ನ ಮಗ ಆಕ್ಸಿಡೆಂಟ್ ಆಗಿ ಫೋಟೋ ನೋಡಿದ್ರೆ ನೀವು ಎಕ್ಕೆ ಬೀಳ್ತೀರ. ಫೈನಲ್ ಕಾರ್ ಇಂಜಿನಿಯರ್ ಇದು, ಬ್ಯಾಕ್ ಸೈಡು.
ಸಮಸ್ಯೆ ಆಗಿ ತೀರ್ಕೊಂಡ್ರು.
ತೀರ್ಕೊಂಡಿಲ್ಲ, ಇದಾರೆ ಜೀವದಾಸಾಗಿ. ನಾವೇ ಊಟ ಮಾಡಿಸ್ಬೇಕು, ನಾವೇ ಗಂಜಿ ಹಾಕ್ಬೇಕು, ನಾವೇ ಬಾತ್ರೂಮ್ ತೆಗಿಬೇಕು, ನಾವೇ ರಿಸಸ್ ತೆಗಿಬೇಕು. ಅವ್ರ ತಾಯಿ, ನಾವು ಅವ್ರ ಮಿಸ್ಸಸ್ಸು ಡೈವರ್ಸ್ ಕೊಟ್ಟೋಗ್ಬಿಟ್ರು.
ಎಲ್ಲ ಎಲ್ಲ ನೀವೇ ಮಾಡ್ಬೇಕು.
ಅವ್ರ ತಾಯಿ ಮಾಡ್ಬೇಕು ಸೇವೆ. ಹೋದ್ರೆ ಐತೆ, ಇಲ್ಲ ಅಂದ್ರೆ ಇಲ್ಲ. ದಿವಸ 5 ತಿಂಗಳಿಗೆ 5,000 ರೂಪಾಯಿ ಮೆಡಿಸಿನ್ ಬೇಕು ಮಗುಗೆ, ಬ್ಯಾಗ್ ಅಂತೆ, ರಿಸಸ್ ಪೈಪ್ ಅಂತೆ.
ಬಿದ್ದಿರೋದು
ಬಸ್ಸಿಂದ ಹೊಡ್ತಾ CM ಫಂಡು ಅಂತ ಹೇಳಿದ್ರು.
ಇಲ್ಲ ಅಂದಿದ್ರೆ
ತಿರುಗಿ ತಿರುಗಿ ಚಪ್ಪಲಿ ಎಲ್ಲ ಹರಿದೋದು. ಯಾವ CM fund ಆಗೋದಿಲ್ಲ, ದುಡ್ಡನವರಿಗೆ ದುಡ್ಡು ಆಗೋದು, ನಮ್ಗೆ ಯಾರು ಆಗೋದಿಲ್ಲ ತಾಯಿ. ನಾವು ಕರೆದ ಜಾಗದಲ್ಲಿ ಹೋದ್ರೆ ನಾಲ್ಕು ಕಾಸು, ಇಲ್ಲಾಂದ್ರೆ ಅದು ಇಲ್ಲ.
ಈಗ ಸರಿ ಹೋಗ್ತಿದ್ಯಾ ಎಲ್ಲ? ಈಗ ರೇಟ್ ಜಾಸ್ತಿ ಆಗಿರೋದು
ಏನ್ ಮಾಡ್ತೀರಾ? ಕರೆದು ಹೋಗ್ಬೇಕು, ಕಷ್ಟಕ್ಕೂ ತಲೆ ಕೊಡ್ಬೇಕು, ಸುಖಕ್ಕೂ ತಲೆ ಕೊಡ್ಬೇಕು. ದುಡ್ಡನವರಿಗೆ ದುಡ್ಡು, ಬಡವರಿಗೆ ಬಡವರು. ಭಾಳ ಕಷ್ಟ ಇದೆ ತಾಯಿ ಜೀವನ ಮಾಡೋದು. ನೋಡಿ, ನಾ ಟಿಫನ್ ಮಾಡಿಲ್ಲ,
ಯಾಕೆ? ತುಂಬಾ ಟೈಮ್ ಆಯ್ತು, ಮಾಡ್ಬೇಕಲ್ವಾ?
ಮಾಡಬೇಕು. ಎಲ್ಲ ನಿಲ್ಸೋಣ, ಅನ್ನ ಸಾಂಬಾರ್ ಗಿನ್ನ ಸಾಂಬಾರ್ ತಿನ್ನೋಣ. ಜಾಸ್ತಿ ದುಡ್ಡು ಕೊಟ್ಟು ತಿನ್ನಂಗಿಲ್ಲ, ಒಂದು 50 ರೂಪಾಯಿ ಕೊಟ್ಟು ಏನಾದ್ರು ತಿನ್ಬೇಕು ತಾಯಿ. ತಿಂದ್ರೆ ಹೊಟ್ಟೆ ಕೇಳಲ್ಲ. ಸಾಯಂಕಾಲ ತನಕ ದುಡಿಬೇಕು, ಮಗುಗ್ ನೋಡ್ಬೇಕು, ಮನೆ ಬಾಡಿಗೆ ಎಲ್ಲ ಇದೆ. ಇಲ್ಲ ತಾಯಿ, ಎಲ್ಲ ಮಾಡಿದ್ರು. ಬಸ್ಸನ್ನು ಫ್ರೀ ಮಾಡಬಾರ್ದಾಗಿತ್ತು. ಬಸ್ಸಿಂದ ನಿಮ್ಗೆ ಭಾಳ ಏಟು.
ಬಸ್ ಫ್ರೀ ಮಾಡಿರೋದೇ ಸಮಸ್ಯೆ.
ಬಸ್ಸಿನ ಸಮಸ್ಯೆ ಅದೇ. ಎಲ್ಲಿಂದ ಯಾವ ಕಾಲೇಜಿಂದ ನೋಡಿದ್ರು ಬಸ್ಸೇ. ಮಹಾರಾಣಿ ಕಾಲೇಜ್ಗೂ ಮೋಹನ್ ಕಾರ್ನರ್ಗೂ ಎಲ್ಲ ಕಡೆ ಬಸ್ ಫ್ರೀ. ಎಲ್ಲ ಲೇಡೀಸ್ ನಿಂತಿರ್ತಾರೆ, ಕೆಲ್ಸ ಜಾಬ್ಗೆ ಹೋಗೋರಲ್ಲ. ಆಟೋಗೆ ಯಾರು ಬರ್ತಾರೆ? ಯಾರನ್ನ ಪ್ಯಾಂಟ್ ಶರ್ಟ್ ಹಾಕೊಂಡಾರೆ ಬರ್ಬೇಕು ಪ್ಯಾಂಟ್ಗೆ, ಇಲ್ಲ ಅಂದ್ರೆ ಇಲ್ಲ. ನೋಡಿ, ಕೆಳಗಡೆ ಸಾವಿರಾರು ಗಾಡಿ ನಿಂತಿದೆ. ಬಂಡವಾಳ ಹಾಕ್ಬೇಕು, ಫೈನಾನ್ಸ್ಗಳು ಕಟ್ಟಬೇಕು. ಈ ಸರ್ಕಾರ ಬಂದು ನಮ್ಗೇನು ಒಳ್ಳೇದು ಮಾಡಿಲ್ಲಮ್ಮ. ಓಟೊಂದು ಹಾಕ್ಸಿದ್ವಿ, ಗೆಲ್ಸಿದ್ವಿ. ಬಂದ್ರೆ ಸಿದ್ದರಾಮಯ್ಯರು ಒಳ್ಳೇದು ಮಾಡ್ತಾರೆ ಅಂತ, ನಮ್ಗೇನು ಮಾಡಿಲ್ಲ.
ನಮ್ಮ ಏರಿಯಲ್ಲಿ ದಿನೇಶ್ ಗುಂಡೂರಾವ್ ರಾಜಾಜಿನಗರದಲ್ಲಿ
ಅವರು ಅಲ್ಲಿ ಎಲ್ಲ ಕೆಲಸ ಮಾಡಿ
ಏನ್ ಕೆಲಸ ಬರ್ತಾರೆ, ಟಾಟಾ ಮಾಡ್ತಾರೆ, ಬಾಯ್, ಅವ್ರ ಹಿಂದ್ಗಡೆ ಇರೋರು ತಿಂತಾರೆ ಅಷ್ಟೇ. ನಮ್ಮಂಥವ್ರಿಗೆ ಏನಿಲ್ಲ, ಮುಟ್ತಿಲ್ಲ, ನಮ್ಗೇನು ಸಿಗೋದಿಲ್ಲ.
ಜನಸಾಮಾನ್ಯರು ಮುಟ್ತಿಲ್ಲ.
ಅವ್ರ ಹಿಂದೆ ಇರೋರ್ಗೆ ಸಿಗುತ್ತೆ. ಬರ್ತಾರೆ, ಓಟ್ ದಾಲ ಬೈ, ಓಟ್ ಹಾಕ್ಬಿಡ್ತೀವಿ ನಾವು, ಏನೋ ಒಳ್ಳೇದು ಮಾಡುತ್ತೆ ಕಾಂಗ್ರೆಸ್ ಸರ್ಕಾರ ಅಂತ. ಇಲ್ಲ ತಾಯಿ, ಭಾಳ ನಮ್ಗೆ ಏಟ್ ಬಿದ್ಬಿಡ್ತು.
ಸರ್, ತಮ್ಮ ಹೆಸರು?
ಚಿದಾನಂದ ಅಂತ ಮೇಡಮ್.
ಯಾವ್ರು ಸರ್?
ನಮ್ದು ಹುಳಿಯಾರ್ ನೇಟಿವ್.
ಓಕೆ, ಈಗ ಸದ್ಯಕ್ಕೆ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಾ ಹೇಗೆ?
ಹೌದೌದು.
ಓಕೆ, ಈಗ ಏನು ಸುತ್ತಾಡ್ಕೊಂಡು ಆರಾಮಾಗಿದ್ದೀರಾ ಸಮ್ಮರ್ ವೆಕೇಶನ್ ಅಂತಾನೆ ಅಥವಾ ಹೇಗೆ?
ಏನಿಲ್ಲ, ನಾವು ಎಕ್ಸಾಮ್ ಬರೆಯಕ್ಕೆ ಬಂದಿದ್ದೀವಿ. KPSCದು ಡಿಪಾರ್ಟ್ಮೆಂಟ್ ಎಕ್ಸಾಮ್ ಬರೆಯಕ್ಕೆ ಬಂದಿದ್ದೀವಿ.
ಏನೆಲ್ಲ ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ಸರ್ KPSCಲಿ?
KPSC ಗೊತ್ತಲ್ಲ, ಕ್ವಶನ್ ಪೇಪರ್ಗಳೆಲ್ಲ ಕರೆಕ್ಟಾಗಿ ಎಲ್ಲ ಟ್ರಾನ್ಸ್ಲೇಷನ್ ಮಾಡಲ್ಲ. ಅದು ತುಂಬ KS ಎಕ್ಸಾಮಲ್ಲಿ ನೀವೇ ನೋಡಿದ್ದೀರಾ. ಮತ್ತೆ ಮರುಪರೀಕ್ಷೆ ಮಾಡೋರು ಈಗ ಮರುಪರೀಕ್ಷೆಗೆ ಮರುಪರೀಕ್ಷೆ ಮಾಡೋಂಗಾಗಿದೆ ಎಲ್ಲ. ಪೇಪರ್ಲೆಲ್ಲ ಟಿವಿಲಿ ನೋಡ್ತಾ ಇದೀವಿ ನಾವು. ಹಾಗಾಗಿ KPSCಗೆ ಒಳ್ಳೆ ಕಾಯಕಲ್ಪ ಕೊಡಬೇಕು, ಇಲ್ಲದ್ರೆ ಭಾಳ ಸಮಸ್ಯೆ ಆಗುತ್ತೆ. ಯಾಕೆಂದರೆ ಎಲ್ಲ ಮತ್ತೆ ದೊಡ್ಡ ದೊಡ್ಡ ಹುದ್ದೆಗಳೆಲ್ಲ ಈಗ ಮತ್ತೆ KS ಎಕ್ಸಾಮಲ್ಲೆಲ್ಲ ಕೋಟಿಗಟ್ಟಲೆಗೆ 50 ಲಕ್ಷಕ್ಕೆ ಎಲ್ಲ DYSP ಪೋಸ್ಟ್ಗಳು, AC ಪೋಸ್ಟ್ಗಳೆಲ್ಲ ಮಾರಾಟ ಆಗಿದೆ ಅಂತ ಹೇಳಿ ಎಲ್ಲ ಕೇಳಲ್ಪಡ್ತೀವಿ. ಹಾಗಾಗಿ ಈ ಸರ್ಕಾರದಲ್ಲಿ KPSC ಒಂದೊಳ್ಳೆ ಕಾಯಕಲ್ಪ ಆಗಬೇಕು. ಓಟಾ ಸಮಿತಿ ಶಿಫಾರಸುಗಳಿಂದ ಅದನ್ನ 100% ಅನುಷ್ಠಾನಕ್ಕೆ ತಂದರೆ ಏನೋ ಸ್ವಲ್ಪ ಗ್ರಾಮೀಣ ಪ್ರದೇಶದ ಮಕ್ಕಳು, ಬಡವ್ರ ಮಕ್ಕಳು ಸ್ವಲ್ಪ KPSC ಒಳಗಡೆ ಹೋಗ್ತಾರೆ. ಇಲ್ಲಾಂದ್ರೆ KPSC ಅವಶ್ಯಕತೆನೇ ಇಲ್ಲ. KPSC ತೆಗೆದ್ಬಿಟ್ಟು ಬೇರೆ ಯಾವುದಾದ್ರೂ ಒಂದು ನಿಕಾಯಕ್ಕೆ ಅದನ್ನ ಪರೀಕ್ಷೆ ನಡೆಯೋದಕ್ಕೂ ಅವ್ರ ಕೆಲಸನ ಕೊಟ್ಟರೆ ಅವರು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾರೆ.
ಸರ್, ನೀವೊಬ್ಬ ಯುವಕರಾಗಿ ಸಾಕಷ್ಟು ಕನಸನ್ನ ಹೊತ್ತಿದ್ರ, UPSC ಸಹ ಈಗಾಗಲೇ ಟ್ರೈ ಮಾಡ್ತಾ ಇದ್ದೀರಾ, KPSCಗೂ ಸಹ ಅಂತ ಹೇಳಿದ್ರಿ. ಬಟ್ ಉನ್ನತ ಹುದ್ದೆಗೆ ಹೋದ ಮೇಲೆ ಇವತ್ತಿನ ಜನಸಾಮಾನ್ಯ ಅನುಭವಿಸ್ತಾ ಇರುವಂತಹ ಏನು ಪ್ರಾಬ್ಲಮ್ಸ್ಗಳಿದಾವೆ ಅದೆಲ್ಲವೂ ಸಹ ಅವ್ರಿಗೆ ತಲುಪ್ತಾ ಇದೆಯಾ? ಇವತ್ತಿನ ಜನಸಾಮಾನ್ಯರನ್ನ ನೋಡ್ತಾ ಇದ್ದಾರೆ ಅಧಿಕಾರಿಗಳಂತ ಅನ್ಸುತ್ತಾ ಸರ್ ತಮ್ಗೆ?
ಖಂಡಿತ ಅನ್ಸಲ್ಲ. ಇವತ್ತು ಒಂದು ಜಿಲ್ಲೆಗೆ ಒಂದು ಜಿಲ್ಲಾಧಿಕಾರಿ ಒಬ್ರು ಯಾರೊಬ್ರು IAS pass ಮಾಡ್ಕೊಂಡ್ ಬಂದಿರ್ತಾರೆ. ಅದು ಇತ್ತೀಚಿನ ಜನರೇಷನ್ ಅಲ್ಲಿ IAS KS exam pass ಮಾಡ್ಕೊಂಬರೋ ಯಾವ ರೀತಿ ಇರ್ತಾರೆ ಅಂದ್ರೆ, ಏನ್ ಕೋಚಿಂಗ್ ಸೆಂಟರ್ ಪ್ರಾಡಕ್ಟ್ಗಳು ಅವರೆಲ್ಲ ಅಷ್ಟೇನೆ. ಅವ್ರಿಗೆಲ್ಲ ಬಡತನದ ಹಿನ್ನೆಲೆ ಇರಲ್ಲ, ಗ್ರಾಮೀಣದ ಕಷ್ಟಗಳು, ರೈತರ ಕಷ್ಟ ಸುಖಗಳು, ಆಮೇಲೆ ನಗರ ಪ್ರದೇಶದ ಏನು ಸಮಸ್ಯೆಗಳು, ಮೂಲಭೂತ ಸೌಕರ್ಯಗಳ ಬಗ್ಗೆ ಕೊರತೆಗಳು ಇವೆಲ್ಲ ಅವ್ರಿಗೆ ಗೊತ್ತಿರಲ್ಲ. ಅವ್ರೇನ್ ಕೋಚಿಂಗ್ ಹೋಗಿ ದುಡ್ಡು ಕೊಟ್ಟು ಇಷ್ಟು ಲಕ್ಷ ಅಂತ ದುಡ್ಡು ಕೊಡ್ತಾರೆ, ಹೈದರಾಬಾದ್, ಡೆಲ್ಲಿ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಷನ್ಗೆ ಹೋಗ್ತಾರೆ, ಪಾಸ್ ಮಾಡ್ಕೊಂಡ್ಬಿಟ್ಟು IAS KS officers ಆಗ್ತಾರೆ. AC ರೂಮಲ್ಲಿ ಇರ್ತಾರೆ. ಬಡವ್ರ ಕಷ್ಟಗಳೇನೋ, ರೋಡಲ್ಲಿ ಹೋಗೋದು, ಜನಸಾಮಾನ್ಯರ ಜೊತೆ ಬೆರೆಯೋದು, ಇವೆಲ್ಲ ತುಂಬಾ ಮಾಡ್ತಾ ಇಲ್ಲ ಅಂತ ನನ್ಗನ್ಸುತ್ತೆ.
ಸರ್, ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡಿದಾವೆ, ಎಲ್ಲದ್ರದ್ದು ರೇಟ್ ಜಾಸ್ತಿ ಆಗಿದೆ, ಅದ್ರಲ್ಲಿ ಹೆಣ್ಮಕ್ಳಿಗೆ ಫ್ರೀ ಇದೆ, ಗಂಡ್ ಮಕ್ಳಿಗೆ ಡಬಲ್ ಬೀಳ್ತಾ ಇದೆ ಅನ್ನುವಂತಹದ್ದು. ನೀವೊಬ್ಬ ಯೂತ್ ಆಗಿ I think middle class ಫ್ಯಾಮಿಲಿಯಿಂದ ಬಂದಿರೋರಾಗಿರೋದ್ರಿಂದಾಗಿ ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ಅಲ್ಲ, ಹೊಡೆತ ಅಂತೂ ಖಂಡಿತ ಬೀಳ್ತಾ ಇದೆ. ಬಟ್ ಅದಕ್ಕೆ ಗ್ಯಾರಂಟಿಗಳನ್ನ ಹೊರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಬೆಲೆ ಏರಿಕೆಗಳು ಆಗ್ತಿರೋದಂತೂ ನಿಜ. ಅದಕ್ಕೆ ಈಗ ಸ್ಟೇಟ್ಗೆ ಏನು ನಮ್ದು ತೆರಿಗೆ ಪಾಲಿದೆ, ನಮ್ಮ ದಕ್ಷಿಣದ ರಾಜ್ಯಗಳಿಂದ ಏನು ಅತಿ ಹೆಚ್ಚು ತೆರಿಗೆ ಪಾಲು ಹೋಗುತ್ತೆ, ಕೇಂದ್ರ ಸರ್ಕಾರ ನಮಗೆ ಏನು ತೆರಿಗೆ ಪಾಲಿದೆ ಅನ್ನೋ ಸಮಂಜಸ ಕೊಟ್ಟರೆ ನಮಗೆ ಅಂತ ಹೊಡೆತ ಅಂತ ಅನ್ಸಲ್ಲ. ಈ ಬೆಲೆ ಏರಿಕೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡರೂ ಪಾಲಿದೆ. ಇಬ್ರು ಕೂಡ ಅದನ್ನ ಕಡಿಮೆ ಮಾಡಿದ್ರೆ ಜನಸಾಮಾನ್ಯರು ಏನೋ ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಆರಾಮಾಗಿರ್ತಾರೆ. ಅಂದ್ರೆ ಬಹಳ ಸಿಕ್ಕಾಪಟ್ಟೆ ಹೊಡೆತ ಬೀಳುತ್ತೆ.
ಓಕೆ, ಸದ್ಯಕ್ಕೆ ಎಲ್ಲರ ಗಮನದಲ್ಲಿರುವಂತಹ ವಿಚಾರ ಯುದ್ಧ ನಡೀತಾ ಇದೆ. ಸೊ ಇದರಲ್ಲಿ ಭಾರತೀಯ ಸೇನೆ ಒಂದ್ ರೀತಿಲಿ ಮುನ್ನುಗ್ಗಿರುವಂತಹದ್ದು ಎಷ್ಟು ಮಟ್ಟಿಗೆ ಹೆಮ್ಮೆ ಇದೆ. ಅದ್ರ ಜೊತೆಗೆ ವಿರಾಮ ಅನ್ನುವಂತಹದ್ದು ಬೇಕಿತ್ತ?
ವಿರಾಮ ಅಂತ ಕಂಡು ಇವತ್ತಿನ ಪರಿಸ್ಥಿತಿಲಿ ಹೇಗಿದೆ ಅಂದ್ರೆ, ಇವತ್ತು ಬುದ್ಧ ಜಯಂತಿ. ಬುದ್ಧ ಹೇಳಿದೆ ನಮ್ಗೆ ಅಂತಂದ್ರೆ ಶಾಂತಿ, ಶಾಂತಿ ಮಂತ್ರ ಬೋಧಿಸಿದ್ದ ಬುದ್ಧ ಇವತ್ತು. ಹಾಗಾಗಿ ಇವತ್ತು ಯಾವ ದೇಶಗಳಿಗೂ, ನಮ್ಮ ಇಂಡಿಯಾ ಪಾಕಿಸ್ತಾನ ಅಂತೆಲ್ಲ ಯಾವ ದೇಶಗಳಿಗೂ ಯುದ್ಧ ಬೇಕಿಲ್ಲ. ಬುದ್ಧ ಹೇಳಿದೇನು ಮೈತ್ರಿ, ಮೈತ್ರಿ ಮುಖಾಂತರ ನಾವು ಹೋಗ್ಬೇಕು ಒಬ್ರಿಗೊಬ್ರು ಸಾಮರಸ್ಯದಲ್ಲಿ. ಯಾಕೆಂದ್ರೆ ಈಗ ನಮಗೆ ಪಾಕಿಸ್ತಾನಕ್ಕಿನ್ನ ಹೆಚ್ಚು ಅಪಾಯಕಾರಿ ದೇಶ ಅಂದ್ರೆ ಚೀನಾ. ನಮಗೆ ಚೀನಾ ಬಗ್ಲಲ್ಲೇ ಇರ್ತಕ್ಕಂಥ ಅತಿ ದೊಡ್ಡ ಅಂತ ಮಗ್ಗಲು ಮುಳ್ಳು ಅದು. ಈಗ ನಾವೇ ಅವ್ರಿಗೆ ಅತ್ಯಂತ ಅತಿ ದೊಡ್ಡ ಗ್ರಾಹಕ ದೇಶ ಭಾರತ ಚೀನಾದ ಪ್ರಾಡಕ್ಟ್ಗಳಿಗೆ. ಇಲ್ಲಿ ಯಾವುದೇ ಒಂದು 10 ರೂಪಾಯಿ 20 ರೂಪಾಯಿ ಕಡಿಮೆ ರೇಟ್ ಚೀಪರ್ ಐಟಮ್ ಸಿಗ್ತಾ ಇದೆ ಅಂದ್ರೆ ಅದಕ್ಕೆ ನಮ್ಮ ದೇಶದಲ್ಲಿರ್ತಕ್ಕಂಥ ಪಾಪ್ಯುಲೇಷನ್ ಅಲ್ಲೇ ಗ್ರಾಹಕ, ನಮ್ಮ ಗ್ರಾಹಕರೇ ಅದಕ್ಕೆ ಖರೀದಿ ಮಾಡೋದು. ಹಾಗಾಗಿ ಅವರು ಕೂಡ ಅದು ಯೋಚನೆ ಮಾಡ್ತಾರೆ, ನಮಗೆ ತುಂಬಾ ಭಾರತೀಯ ಗ್ರಾಹಕರಿದ್ದಾರೆ, ನಾವು ಯಾವ ರೀತಿ ಯುದ್ಧ ಮಾಡಕ್ ಸಾಧ್ಯನಾ ಅಂತ ಹೇಳಿ. ಹಾಗಾಗಿ ಪಾಕಿಸ್ತಾನ ಆಗಲಿ ಇಂಡಿಯಾ ಆಗಲಿ ಅಥವಾ ಯಾವುದೇ ದೇಶ ಆಗಿರಲಿ, ಇವತ್ತು ಯುದ್ಧದ ಅವಶ್ಯಕತೆ ಬೇಕಿಲ್ಲ. ಮಾತುಕತೆ ಮುಖಾಂತರ ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಿ ನಾವು ಸಾಮರಸ್ಯದಿಂದ ಮೈತ್ರಿಯಿಂದ ಬಾಳೋದು ಬದುಕ ನೋಡ್ಕೊಬೇಕು. ಏಕೆಂದ್ರೆ ಯುದ್ಧ ಸ್ಟಾರ್ಟ್ ಆಗ್ಬಿಟ್ರೆ ಅದು ಮೂರನೇ ಮಹಾಯುದ್ಧಕ್ಕೆ ನಾಂದಿ ಆಗುತ್ತೆ. ಈ ಎರಡನೇ ಮಹಾಯುದ್ಧ, ಒಂದನೇ ಮಹಾಯುದ್ಧ ನಾವ್ ಏನೇನೆಲ್ಲ ಅನಾನುಕೂಲ ಪಡ್ಕೊಂಡಿದ್ವಿ, ಜಗತ್ತು ಏನೇನೆಲ್ಲ ಸಮಸ್ಯೆ ಎದುರಿಸಿದೆ ಅಂತ ನಮ್ ಕಣ್ಮುಂದೆ ಇದೆ ಚರಿತ್ರೆಯಲ್ಲಿ.
Okay sir, done. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ. ಜಾವೀದ್ ಖಾನ್.
ಏನ್ ಕೆಲಸ ಮಾಡೋದು ತಾವು?
ಇದು ಗಾಜಿಂದ ಗಾಡಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಸುಮಾರು 40-45 ವರ್ಷದಿಂದ.
45 ವರ್ಷದಿಂದ ಇದೇ ಕೆಲಸ ಮಾಡ್ತಿದ್ದೀರಾ? ಹೇಗಿದೆ ಜೀವನ?
ನಡೀತಾ ಇದೆ. ಆಯಿತು, ಮಕ್ಕಳಿಗೆಲ್ಲ ಮದುವೆ ಮಾಡಿ ಕೊಟ್ಟಿದ್ದೀನಿ, ಎಲ್ಲ ಆಯಿತು.
ಅಂದ್ರೆ ಎಲ್ಲ ಜವಾಬ್ದಾರಿನ ಮುಗಿಸಿ ಆರಾಮಾಗಿ ನೀವಾಯ್ತು ನಿಮ್ ಕೆಲ್ಸವಾಯ್ತು ಅಂತಿದ್ದೀರಾ?
ಅಷ್ಟೇ. ನಾನು ನನ್ನ ವೈಫ್ ಇದೆ, ಇಬ್ಬರು ಇದೆ ಅಷ್ಟೇ, ಬೇರೆ
ಇಬ್ರೇ ಇದ್ದೀರಾ? ಎಲ್ಲ ಮಕ್ಕಳು ಮದುವೆ ಮಾಡ್ಕೊಟ್ಟು ಸೆಟಲ್ ಮಾಡಿ ನೀವು ಸೆಟಲ್ ಆಗ್ಬಿಟ್ಟಿದ್ದೀರಾ. ಈಗ ಸದ್ಯಕ್ಕೆ ಎಲ್ಲದರ ರೇಟ್ ಜಾಸ್ತಿ ಆಗ್ತಾ ಇದೆ, ಅದೆಷ್ಟು ಎಫೆಕ್ಟ್ ಆಗ್ತಿದೆ ನಿಮಗೆ?
ನಮಗೇನು, ನಮ್ಮ ಬಡವರಿಗೆ ಏನು ಎಫೆಕ್ಟು ಏನಿದ್ರೂ ತಿನ್ನಬೇಕು, ಮಾಡಬೇಕು. ಅದ್ರಾಗ ನಮಗೆ ಬದಿಗೆ ಏನು ಹೇಳೋಕ್ಕಾಗಲ್ಲ.
ಈಗ ಸರ್ಕಾರಗಳು ಬೆಲೆ ರೇಟ್ ಜಾಸ್ತಿ ಮಾಡ್ತಿದ್ದಾವೆ, ಅದ್ರ ಬಗ್ಗೆ ಏನಾರು ಹೇಳ್ತೀರಾ?
ತರಕಾರಿನಲ್ಲಿ ನೋಡಿ, ಸೀಸನ್ ಸೀಸನ್ ಇದ್ರೆ ಕಮ್ಮಿ ಆಗುತ್ತೆ, ಸೀಸನ್ ಇದ್ರೆ ಜಾಸ್ತಿ ಆಗುತ್ತೆ. ಈಗ ಟೊಮಾಟೊ ನೋಡಿ 10 ರೂಪಾಯಿ ಕೆಜಿ ಇದೆ, ಒಂದೊಂದು ಸತಿ 80 ರುಪೀಸ್ 60 ರುಪೀಸ್ ಬರುತ್ತೆ. ಅದ್ರಾಗೆ ನಾವು ಏನು ಹೇಳೋಕ್ಕಾಗಲ್ಲ.
ಬಿಸಿಲಲ್ಲೇ ಬಂದಿರುವಂತಹ ಜನರಿಗೆ ಕೂಲ್ ಕೂಲ್ ಆಗುವುದಕ್ಕೆ ಅಂತ ಹೇಳಿ ಆ ಕಲ್ಲಂಗಡಿ ಹಣ್ಣು ಮತ್ತೆ ಇನ್ನಿತರೆ ಹಣ್ಣುಗಳನ್ನ ಮಾರ್ತಾ ಇರುವಂತಹ ವ್ಯಾಪಾರಸ್ಥರನ್ನ ಮುಟ್ಟಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ,
ನಮಸ್ತೆ ಮಾ, ನಮಸ್ತೆ ಮಾ.
ಹೇಗ್ ನಡೀತಿದೆ ಸರ್ ಕೆಲ್ಸ ಎಲ್ಲ?
ಅಮ್ಮ ನಡೀತಾ ಇದೆ ಅಮ್ಮ, ಸುಮಾರಾಗಿ ನಡೀತಾ ಇದೆ ಅಮ್ಮ.
ಸುಮಾರಾಗಿದ್ಯಾ? ಬೇಸಿಗೆ ಕಾಲದಲ್ಲಿ ಫುಲ್ ಭರ್ಜರಿ ಆಗಿರ್ಬೇಕು ತಾನೆ?
ನಡೀತಾ ಇದೆ ಅಮ್ಮ, ನಡೀತಾ ಇದೆ ಅಮ್ಮ.
ಸೊ ಸದ್ಯಕ್ಕೆ ಎಲ್ಲದ್ರ ರೇಟ್ ಜಾಸ್ತಿ ಆಗ್ತಾ ಇದೆಯಾ ನಿಮ್ದು, ಅಂದ್ರೆ ನೀವು ಕೊಡುವಂತದ್ದು?
ರೇಟ್ ಕಮ್ಮಿ ಹೆಚ್ಚು ಕಮ್ಮಿ ಆಗತ್ತೆ, ಜಾಸ್ತಿ ಆಗತ್ತೆ. ಮಾವಿನಕಾಯಿ ಸ್ವಲ್ಪ ಕಮ್ಮಿ ಇದೆ ಬೆಲೆ, ಕಲ್ಲಂಗಡಿ ಸ್ವಲ್ಪ ಜಾಸ್ತಿ ಆಗಿದೆ.
ಓಕೆ, ಜನರ ರೆಸ್ಪಾನ್ಸ್ ಹೆಂಗಿದೆ?
ಪರವಾಗಿಲ್ಲ, ನಡೀತಾ ಇದೆಮ್ಮ, ವ್ಯಾಪಾರ ಆಗ್ತಾ ಇದೆಮ್ಮ.
ವ್ಯಾಪಾರ ಆಗ್ತಾ ಇದೆ? ಓಕೆ, ಈಗ ಎಲ್ಲದ್ರ ರೇಟ್ ಜಾಸ್ತಿ ಆಗ್ತಾ ಇದೆ, ತಮಗ್ ಗೊತ್ತೇ ಇದೆ. ಹಾಲಿನ ರೇಟ್ ಆಗಿರ್ಬೋದು, ಗ್ಯಾಸ್ ರೇಟ್, ಎಲ್ಲ ರೇಟ್ ಜಾಸ್ತಿ ಆಗ್ತಿದೆಯಲ್ಲ, ಅದೆಷ್ಟು ಹೊಡೆತ ಬೀಳ್ತಿದೆ ನಿಮ್ಗೆ ಜೀವನ ಮೇಲೆ?
ಎಲ್ಲ ರೇಟ್ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಎಲ್ಲ ರೇಟ್ ಜಾಸ್ತಿ ಆಗಿದೆ ಅಮ್ಮ.
ಏನ್ ಹೇಳ್ತೀರಾ ಜಾಸ್ತಿ ಮಾಡಿರೋದಕ್ಕೆ?
ಏನು ಮಾಡಂಗಿಲ್ಲಮ್ಮ, ಗೌರ್ಮೆಂಟ್ ಬಗ್ಗೆ ಇಲ್ಲಮ್ಮ, ಅದೆಲ್ಲ ಗೌರ್ಮೆಂಟ್ ಅಲ್ಲಮ್ಮ, ನಮ್ದೇನಿಲ್ಲ ಅದು ಬಡವ್ರದ್ದು.
ಗೌರ್ಮೆಂಟ್ ಎಷ್ಟು ಮಾಡಿದ್ರು ಒಪ್ಪಿಗೆ ಇದೆ ತಮಗೆ?
ಒಪ್ಕೋಬೇಕು ಅಲ್ಲಮ್ಮ.
ಸಮಸ್ಯೆ ಆಗಲ್ವಾ, ಹೊಡೆತ ಬೀಳಲ್ವಾ?
ಬೀಳೆ
ದುಡಿಯೋದು 50 ರೂಪಾಯಿ, ಖರ್ಚು ಮಾಡೋದು 100 ರೂಪಾಯಿ ಅಂದ್ರೆ ಹೆಂಗೆ?
ಏನಮ್ಮ ಮಾಡಮ್ಮ, ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟ್ ಹಂಗಿದೆ,
ಗೌರ್ಮೆಂಟ್ ಏನ್ ಹೇಳಿದ್ರು ಒಪ್ಪಿಗೆ.
ಒಪ್ಕೋಬೇಕು. ಗೌರ್ಮೆಂಟ್ ಹೇಳ್ದಾರ ಅದು ಒಪ್ಕೋಬೇಕಲ್ಲಮ್ಮ.
ಸರ್, ತಮ್ಮ ಹೆಸರು?
ಸರವಣ ಅಂತ.
ಹೇಗಿದೆ ಸರ್ ಈಗ ಆಟೋ ಕೆಲಸ ಎಲ್ಲ?
ಎಲ್ಲಿ ಮೇಡಮ್, ಪರವಾಗಿಲ್ಲ ಮೇಡಮ್, ಬಿಸ್ನೆಸ್ ಇಲ್ಲ.
ಯಾಕೆ ಸರ್ ಬಿಸ್ನೆಸ್ ಇಲ್ಲ?
ರ್ಯಾಪಿಡೋ ಟೂ ವೀಲರ್ಗಳೆಲ್ಲ ಓಡಿಸ್ತಾ ಇದಾರಲ್ಲ.
ನಿಮ್ದು ಏರಿಯಾ ಯಾವ್ದು ನೀವಿರುವಂತದ್ದು?
ನಮ್ಮದು ಬನಶಂಕರಿ.
ಬನಶಂಕರಿ. ಸೊ ಈಗ ಶಿವಾಜಿನಗರ್ ಕಡೆ ಬಂದಿದ್ದೀರಾ ಸರ್. ಈಗ ಸದ್ಯಕ್ಕೆ ಎಲ್ಲದ ರೇಟ್ ಜಾಸ್ತಿ ಮಾಡಿದ್ದಾರೆ, ತಮ್ಗೆ ಗೊತ್ತೇ ಇದೆ. ಗ್ಯಾಸ್ ರೇಟು, CNG rate, ಹಾಲ್ ರೇಟು ಎಲ್ಲ ಗಗನಕ್ಕೆ ಏರ್ತಿದೆ, ಏನ್ ಹೇಳ್ತೀರಾ?
ಎಲ್ಲ ಆಟೋ ರೇಟ್ ಮಾತ್ರ ಜಾಸ್ತಿ ಆಗಿಲ್ಲ.
ಯಾಕೆ ಸರ್ ನೀವು ಮಾಡಿಲ್ವಾ?
ನಾವೆಲ್ಲ ಕೇಳ್ತಾನೆ ಇದೀವಿ, ಗೌರ್ಮೆಂಟ್ ಮಾಡಬೇಕಲ್ಲ ಮೇಡಮ್, ಸರ್ಕಾರ ಮಾಡಿದ್ರೆ ತಾನೇ. ಹಾಂ, ಸರ್ಕಾರ ಆದೇಶ ಕೊಡುತ್ತೆ ಮತ್ತೆ ಹಿಂತಿರುಗುತ್ತೆ. ಸರ್ಕಾರ ಮಾಡಬೇಕು, ನಮ್ಮ ಕೈಯಲ್ಲಿ ಏನಿದೆ?
ಏನ್ ಹೇಳ್ತೀರಾ ಸರ್ ಈಗ ಸರ್ಕಾರಗಳಿಗೆ, ಎರಡು ಸರ್ಕಾರಗಳು ರೇಟ್ ಜಾಸ್ತಿ ಮಾಡಿರೋದು?
ನಮಗೇನು ರೇಟು, ಆಟೋ ಟೂ ವೀಲರ್ ನಿಲ್ಸಿದ್ರೆ ಸಾಕು ಮೇಡಮ್. ಹ್ಞೂ, ಟೂ ವೀಲರ್ ಅಷ್ಟು ರೇಟ್ ಜಾಸ್ತಿ ನಿಲ್ಲಿಸ್ಬೇಕು. ಬಸ್ಸು ಎಲ್ಲ ರೇಟ್ ಜಾಸ್ತಿ ಆಗಿದೆ, ಆಟೋಗೆ ಮಾತ್ರ ರೇಟ್ ಜಾಸ್ತಿ ಆಗಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಶಿವಾಜಿನಗರದಲ್ಲಿರುವಂತಹ ಜನರು ಏನ್ ಹೇಳಿದ್ರು ಅಂತ ಹೇಳಿ. ಅದರೊಟ್ಟಿಗೆ ಹೀಗೆ ಒಬ್ಬರು ವ್ಯಕ್ತಿ ಕಣ್ಣೀರನ್ನ ಹಾಕಿದ್ರು. ಬಸ್ಗಳು ಫ್ರೀ ಆಗಿರ್ಬೋದು, ಇನ್ನಿತರೆ ಫ್ರೀ ಕೊಟ್ಟಿರೋದ್ರಿಂದಾಗಿ, ಅದರ ಜೊತೆಗೆ ಬೆಲೆ ಏರಿಕೆ ಮಾಡಿರೋದ್ರಿಂದಾಗಿ ನಮ್ಮ ಜೀವನ ನಿಜಕ್ಕೂ ಸಂಕಷ್ಟದಲ್ಲಿದೆ ಅಂತ ಹೇಳಿ ಕಣ್ಣೀರಿನ ಮೂಲಕ ತಮ್ಮ ದುಃಖವನ್ನ ಹಂಚಿಕೊಂಡಿರೋದನ್ನ. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀವಿ, ಅವ್ರಿಗೆ ಏನೆಲ್ಲ ಸಮಸ್ಯೆ ಆಗ್ತಾ ಇದ್ದಾವೆ, ಆ ಏರಿಯಾಗಳಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಕೇಳ್ತಾ ಹೋಗ್ತೀನಿ ಮುಂದಿನ ಎಪಿಸೋಡಲ್ಲಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ.